ಬುದ್ಧ ಮತ್ತು ಆತನ ಧಮ್ಮ ಓದುವಿನ ಮುಂದುವರಿಕೆ. ಬುದ್ಧ ಮತ್ತು ಆತನ ಧಮ್ಮ ಎಂಬ ಪುಸ್ತಕದಲ್ಲಿ ಪರವಿಡಿ ಬಗ್ಗೆ ಇವತ್ತು ಓದ್ತಾ ಇದ್ದೀವಿ. ಪರವಿಡಿ ಪಠ್ಯ 1, ಭಾಗ 1, ಗೌತಮ ಬುದ್ಧನ ಹುಟ್ಟು, ಬೆಳವಣಿಗೆ ಮತ್ತು ಪರಿವ್ರಾಜಕನಾದ ಪರಿ. ಅದರಲ್ಲಿ ಖಂಡ 1 ಬುದ್ಧನ ಕುಲ, ಖಂಡ 2 ಬುದ್ಧನ ವಂಶ ಮತ್ತು ಪರಂಪರೆ, ಖಂಡ 3 ಬುದ್ಧನ ಜನನ, ಖಂಡ 4 ಅಸಿತನ ಆಗಮನ, ಖಂಡ 5 ಮಹಾಮಾಯೆಯ ನಿಧನ, ಖಂಡ 6 ಬಾಲ್ಯ ಮತ್ತು ಶಿಕ್ಷಣ. ಖಂಡ 7 ಸಿದ್ಧಾರ್ಥನ ಬಾಲ್ಯದ ಸ್ವಭಾವಗಳು, ಖಂಡ 8 ಗೌತಮನ ವಿವಾಹ, ಖಂಡ 9 ಪುತ್ರನನ್ನು ರಕ್ಷಿಸಲು ತಂದೆ ಮಾಡಿದ ಉಪಾಯಗಳು, ಖಂಡ 10 ರಾಜಕುಮಾರನ ಮನಗೆಲ್ಲಲು ವಿಫಲರಾದ ಯುವತಿಯರು, ಖಂಡ 11 ರಾಜಕುಮಾರನಿಗೆ ಬುದ್ಧಿವಾದ ಹೇಳಿದ ಪ್ರಧಾನಿ, ಖಂಡ 12 ಪ್ರಧಾನಿಗೆ ರಾಜಕುಮಾರ ಸಿದ್ಧಾರ್ಥನ ಉತ್ತರ, ಪ್ರಧಾನಿಗೆ ರಾಜಕುಮಾರ ಸಿದ್ಧಾರ್ಥನ ಉತ್ತರ, ಖಂಡ 13 ಶಾಕ್ಯ ಸಂಘದಿಂದ ಸಿದ್ಧಾರ್ಥನಿಗೆ ದೀಕ್ಷೆ, ಖಂಡ 14 ಸಂಘದೊಂದಿಗೆ ಸಂಘರ್ಷ, ಖಂಡ 15 ಗಡಿಪಾರಿಗೆ ನಿವೇದನೆ, ಖಂಡ 16 ಸಿದ್ಧಾರ್ಥನು ಪರಿವ್ರಾಜಕನಾದ ಪರಿ, ಖಂಡ 17 ವಿದಾಯದ ನುಡಿಗಳು, ಖಂಡ 18 ಅರಮನೆಗೆ ವಿದಾಯ, ಖಂಡ 19 ರಾಜಕುಮಾರ ಸಿದ್ಧಾರ್ಥ ಮತ್ತು ಸೇವಕ ಚನ್ನ, ಖಂಡ 20 ಅರಮನೆಗೆ ಹಿಂತಿರುಗಿದ ಚನ್ನ, ಖಂಡ 21 ಶೋಕಸಾಗರದಲ್ಲಿ ಮುಳುಗಿದ ಕುಟುಂಬ ಪರಿವಾರ. ಭಾಗ 2 ಶಾಶ್ವತ ವಿದಾಯ, ಖಂಡ 11 ಕ್ಷಮೆ, ಭಾಗ 2 ಶಾಶ್ವತ ವಿದಾಯ, ಖಂಡ 1 ಕಪಿಲವಸ್ತುವಿನಿಂದ ರಾಜಗೃಹಕ್ಕೆ, ಖಂಡ 2 ದೊರೆ ಬಿಂಬಸಾರನ ಉಪದೇಶ, ಖಂಡ 3 ದೊರೆ ಬಿಂಬಸಾರನಿಗೆ ಗೌತಮನ ಪ್ರತಿಕ್ರಿಯೆ, ಖಂಡ 3 ದೊರೆ ಬಿಂಬಸಾರನಿಗೆ ಗೌತಮನ ಪ್ರತಿಕ್ರಿಯೆ, ಖಂಡ 4 ಗೌತಮನ ಮುಂದುವರೆದ ಉತ್ತರ, ಖಂಡ 5 ಗೌತಮನ ಶಾಂತಿ ಸಂದೇಶ, ಖಂಡ 6 ಹೊಸ ದೃಷ್ಟಿಕೋನದಲ್ಲಿ ಸಮಸ್ಯೆ.
ಭಾಗ 3 ಹೊಸ ಬೆಳಕಿನ ದಾರಿಯಲ್ಲಿ. ಖಂಡ 1 ಭೃಗು ಮುನಿಗಳ ಆಶ್ರಮದಲ್ಲಿ. ಖಂಡ 2 ಶಾಕ್ಯದರ್ಶನದ ಅಧ್ಯಯನ. ಖಂಡ 3 ಸಮಾಧಿ ಮಾರ್ಗದಲ್ಲಿ ಅಭ್ಯಾಸ. ಖಂಡ 4 ತಪಸ್ಸಾಧನೆಯ ಅಭ್ಯಾಸ. ಖಂಡ 5 ಅಂತಿಮವಾಗಿ ತಪಸ್ಸಾಧನೆಯನ್ನು ತ್ಯಜಿಸಿದ್ದು. ಭಾಗ 4 ಜ್ಞಾನೋದಯ ಮತ್ತು ಹೊಸ ಮಾರ್ಗದರ್ಶನ. ಖಂಡ 1 ಹೊಸ ಬೆಳಕಿಗಾಗಿ ಧ್ಯಾನ. ಖಂಡ 2 ಜ್ಞಾನೋದಯ. ಖಂಡ 3 ಹೊಸ ಧರ್ಮದ ಅನ್ವೇಷಣೆ. ಖಂಡ 4 ಗೌತಮನು ಬುದ್ಧನಾದದ್ದು. ಭಾಗ 5 ಬುದ್ಧ ಮತ್ತು ಅವನ ಪೂರ್ವಿಕರು. ಖಂಡ 1 ಬುದ್ಧ ಮತ್ತು ವೇದಕಾಲದ ಋಷಿಗಳು. ಖಂಡ 2 ಕಪಿಲ ಮಹರ್ಷಿ ಎಂಬ ದಾರ್ಶನಿಕ. ಖಂಡ 3 ಬ್ರಾಹ್ಮಣಗಳು. ಖಂಡ 4 ಉಪನಿಷತ್ತುಗಳು ಮತ್ತು ಅವುಗಳ ಸಿದ್ಧಾಂತಗಳು. ಭಾಗ 6 ಬುದ್ಧನ ಸಮಕಾಲೀನರು. ಖಂಡ 1 ಬುದ್ಧನ ಸಮಕಾಲೀನರು. ಖಂಡ 2 ತನ್ನ ಸಮಕಾಲೀನರ ಚಿಂತಕರ ಕುರಿತಾಗಿ ಬುದ್ಧನ ಮನೋಧರ್ಮ. ಭಾಗ 7 ಹೋಲಿಕೆ ಮತ್ತು ವ್ಯತ್ಯಾಸ. ಖಂಡ 1 ಬುದ್ಧನು ನಿರಾಕರಿಸಿದ ವಿಚಾರಗಳು. ಖಂಡ 2 ಬುದ್ಧನು ಪರಿಷ್ಕರಿಸಿದ ವಿಚಾರಗಳು. ಖಂಡ 3 ಬುದ್ಧನು ಸ್ವೀಕರಿಸಿದ ವಿಚಾರಗಳು. ಪಠ್ಯ 2 ಭಾಗ 1 ಬುದ್ಧ ಮತ್ತು ಅವನ ವಿಷಾದ ಯೋಗ. ಖಂಡ 1 ಉಪದೇಶದ ಜಿಜ್ಞಾಸೆ. ಖಂಡ 2 ಬ್ರಹ್ಮ ಸಂಹತಿಯಿಂದ ಸುವಾರ್ತೆಯ ಘೋಷಣೆ. ಖಂಡ 3 ಪರಿವರ್ತನೆಯ 2 ಪ್ರಕಾರಗಳು. ಭಾಗ 2 ಪರಿವ್ರಾಜಕರ ಪರಿವರ್ತನೆ. ಖಂಡ 1 ಸಾರನಾಥಕ್ಕೆ ಆಗಮನ. ಖಂಡ 2 ಬುದ್ಧನ ಪ್ರಥಮ ಜ್ಞಾನೋಪದೇಶ. ಖಂಡ 3 ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರಿದುದು ಪರಿಶುದ್ಧತೆಯ ಮಾರ್ಗ. ಖಂಡ 4 ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರೆದುದು ಅಷ್ಟಾಂಗ ಮಾರ್ಗ ಅಥವಾ ಸುಚ್ಚಾರಿತ್ರ್ಯದ ಮಾರ್ಗ. ಖಂಡ 5 ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರೆದು ಸದ್ಗುಣಗಳ ಮಾರ್ಗ. ಖಂಡ 6 ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಕ್ತಾಯ. ಖಂಡ 7 ಬುದ್ಧನ ಜ್ಞಾನೋಪದೇಶಕ್ಕೆ ಪರಿವ್ರಾಜಕರ ಪ್ರತಿಕ್ರಿಯೆ. ಭಾಗ 3 ಮೇಲ್ವರ್ಗದ ಹಾಗೂ ಪವಿತ್ರ ಜನರ ಪರಿವರ್ತನೆ. ಖಂಡ 1 ಯಶಸ್ ಎಂಬ ಯುವಕನ ಪರಿವರ್ತನೆ. ಖಂಡ 2 ಕಶ್ಯಪ ಸೋದರರ ಪರಿವರ್ತನೆ. ಖಂಡ 3 ಸಾರಿಪುತ್ತ ಮತ್ತು ಮೊಗ್ಗಲ್ಲಾನ ಎಂಬ ಬ್ರಾಹ್ಮಣರ ಪರಿವರ್ತನೆ. ಖಂಡ 4 ದೊರೆ ಬಿಂಬಸಾರನ ಪರಿವರ್ತನೆ. ಖಂಡ 5 ಅನಾಥಪಿಂಡಿಕನ ಪರಿವರ್ತನೆ. ಖಂಡ 6 ದೊರೆ ಪಸೇನಿಜೀತನ ಪರಿವರ್ತನೆ. ಖಂಡ 7 ಜೀವಕನ ಪರಿವರ್ತನೆ. ಖಂಡ 8 ರತ್ತಪಾಲನ ಪರಿವರ್ತನೆ.
ಭಾಗ 4, ಮನೆಯ ಕರೆ. ಖಂಡ 1, ಶುದ್ಧೋಧನ ಮತ್ತು ಬುದ್ಧನ ಕೊನೆಯ ದರ್ಶನ. ಖಂಡ 2, ಪತ್ನಿ ಯಶೋಧರ ಮತ್ತು ಪುತ್ರ ರಾಹುಲರ ಭೇಟಿ. ಖಂಡ 3, ಶಾಕ್ಯರಿಂದ ಗೌತಮನಿಗೆ ಸ್ವಾಗತ. ಖಂಡ 4, ಮಗನನ್ನು ಗೃಹಸ್ಥನನ್ನಾಗಿ ಮಾಡುವ ಶುದ್ಧೋಧನನ ಕೊನೆಯ ಪ್ರಯತ್ನ. ಖಂಡ 5, ಬುದ್ಧನ ಉತ್ತರಗಳು. ಖಂಡ 6, ಮಂತ್ರಿಯ ಉತ್ತರ. ಖಂಡ 7, ಬುದ್ಧನ ನಿರ್ಧಾರ. ಭಾಗ 5, ಪರಿವರ್ತನಾ ಪ್ರಚಾರದ ಪುನರಾರಂಭ. ಖಂಡ 1, ಅಶಿಕ್ಷಿತ ಬ್ರಾಹ್ಮಣರ ಪರಿವರ್ತನೆ. ಖಂಡ 2, ಉತ್ತರಾವತಿಯ ಬ್ರಾಹ್ಮಣರ ಪರಿವರ್ತನೆ. ಭಾಗ 6, ತಳಸಮುದಾಯ ಮತ್ತು ದೀನದಲಿತರ ಪರಿವರ್ತನೆ. ಖಂಡ 1, ಕ್ಷೌರಿಕ ಉಪಾಲಿಯ ಪರಿವರ್ತನೆ. ಖಂಡ 2, ಪೌರ ಕಾರ್ಮಿಕ ಸುನೀತನ ಪರಿವರ್ತನೆ. ಖಂಡ 3, ಸೋಪಕ ಮತ್ತು ಸುಪಿ ಎಂಬ ಅಸ್ಪೃಶ್ಯರ ಪರಿವರ್ತನೆ. ಖಂಡ 4, ಸುಮಂಗಲ ಮತ್ತು ಇತರ ಕೆಳಜಾತಿಯವರ ಪರಿವರ್ತನೆ. ಖಂಡ 5, ಕುಷ್ಠರೋಗಿ ಸುಪ್ರಬದ್ಧ ಎಂಬಾತನ ಪರಿವರ್ತನೆ. ಭಾಗ 7, ಮಹಿಳೆಯರ ಪರಿವರ್ತನೆ. ಖಂಡ 1, ಮಹಾಪ್ರಜಾಪತಿ ಗೌತಮಿ, ಯಶೋಧರ ಮತ್ತು ಒಡನಾಡಿಗಳ ಪರಿವರ್ತನೆ. ಖಂಡ 2, ಪ್ರಕೃತಿ ಎಂಬ ಚಾಂಡಾಲಿಯ ಪರಿವರ್ತನೆ. ಭಾಗ 8, ತಿರಸ್ಕೃತರು ಮತ್ತು ಅಪರಾಧಿಗಳ ಪರಿವರ್ತನೆ. ಖಂಡ 1, ಅಲೆಮಾರಿಯ ಪರಿವರ್ತನೆ. ಖಂಡ 2, ದರೋಡೆಕೋರ ಅಂಗುಲಿಮಾಲನ ಪರಿವರ್ತನೆ. ಖಂಡ 3, ಇತರ ಅಪರಾಧಿಗಳ ಪರಿವರ್ತನೆ. ಖಂಡ 4, ಪರಿವರ್ತನೆಯ ಅಪಾಯಗಳು. ಪಠ್ಯ 3. ಭಾಗ 1, ಧಮ್ಮದಲ್ಲಿ ಬುದ್ಧನ ಸ್ಥಾನ. ಖಂಡ 1, ಬುಧಮ್ಮದಲ್ಲಿ ಬುದ್ಧನ ಸ್ಥಾನ. ಖಂಡ 2, ಗೌತಮ ಬುದ್ಧನು ಮಾರ್ಗದರ್ಶಕನೇ ಹೊರತು ಮೋಕ್ಷದಾತನಲ್ಲ. ಖಂಡ 3, ಬುದ್ಧನು ತನಗೆ ಅಥವಾ ತನ್ನ ಧಮ್ಮಕ್ಕೆ ದೈವತ್ವವನ್ನು ಬಯಸಲಿಲ್ಲ. ಭಾಗ 2, ಬುದ್ಧನ ಧಮ್ಮದ ವಿಭಿನ್ನ ದೃಷ್ಟಿಕೋನಗಳು. ಖಂಡ 1, ಬುದ್ಧನ ಉಪದೇಶಗಳನ್ನು ಇತರರು ಅರ್ಥ ಮಾಡಿಕೊಂಡ ರೀತಿ. ಖಂಡ 2, ಬುದ್ಧನು ಮಾಡಿದ ಧಮ್ಮ ವರ್ಗೀಕರಣ. ಭಾಗ 3, ಧಮ್ಮ ಎಂದರೇನು? ಖಂಡ 1, ಜೀವನದಲ್ಲಿ ಪರಿಶುದ್ಧತೆಯನ್ನು ಪಾಲಿಸುವುದೇ ಧಮ್ಮ. ಖಂಡ 2, ಪರಿಪೂರ್ಣತೆಯತ್ತ ಸಾಗುವುದೇ ಧಮ್ಮ. ಖಂಡ 3, ನಿಬ್ಬಾಣದಲ್ಲಿ ಬದುಕುವುದು ನಿಜವಾದ ಧಮ್ಮ. ಖಂಡ 4, ದುರಾಸೆಯನ್ನು ತ್ಯಜಿಸುವುದು ನಿಜವಾದ ಧಮ್ಮ. ಖಂಡ 5, ಎಲ್ಲ ಸಂಯುಕ್ತ ವಸ್ತುಗಳು ನಶ್ವರ ಎಂದು ನಂಬುವುದು ಧಮ್ಮ. ಖಂಡ 6, ಕರ್ಮವು ನೈತಿಕ ವ್ಯವಸ್ಥೆಯ ಸಾಧನೆ ಎಂದು ನಂಬುವುದು ಧಮ್ಮ. ಭಾಗ 4, ಯಾವುದು ಧಮ್ಮವಲ್ಲ. ಖಂಡ 1, ಅತೇಂದ್ರಿಯ ಶಕ್ತಿಯನ್ನು ನಂಬುವುದು ಧಮ್ಮವಲ್ಲ. ಖಂಡ 2, ದೇವರಲ್ಲಿ ನಂಬಿಕೆ ಇಡುವುದು ಧಮ್ಮದ ಭಾಗವಲ್ಲ. ಖಂಡ 3, ಬ್ರಹ್ಮಲೋಕ ಆಧಾರಿತ ಧರ್ಮವು ಸುಳ್ಳು ಧಮ್ಮವಾಗಿರುತ್ತದೆ.
ಖಂಡ 4 ಆತ್ಮದಲ್ಲಿ ನಂಬಿಕೆ ಇಡುವುದು ಧಮ್ಮವಲ್ಲ. ಖಂಡ 5 ಯಜ್ಞಗಳಲ್ಲಿನ ನಂಬಿಕೆಯೇ ಧಮ್ಮವಲ್ಲ. ಖಂಡ 6 ಊಹೆಯ ಆಧಾರದ ಮೇಲೆ ನಿಂತ ನಂಬಿಕೆಯೂ ಧಮ್ಮವಲ್ಲ. ಖಂಡ 7 ಧರ್ಮಗ್ರಂಥಗಳನ್ನು ಓದುವುದು ಧಮ್ಮವಲ್ಲ. ಖಂಡ 8 ಧರ್ಮಗ್ರಂಥಗಳು ದೋಷಾತೀತವೆಂದು ನಂಬುವುದೂ ಧಮ್ಮವಲ್ಲ. ಭಾಗ 5 ಸದ್ಧಮ್ಮ ಎಂದರೆ ಏನು? ವಿಭಾಗ 1 ಸದ್ಧರ್ಮದ ಕಾರ್ಯಗಳು. ಖಂಡ 1 ಅಶುದ್ಧ ವಿಚಾರಗಳಿಂದ ಮನಸ್ಸನ್ನು ಶುದ್ಧಗೊಳಿಸುವುದು. ಖಂಡ 2 ಜಗತ್ತನ್ನು ಸತ್ಯದ ಸಾಮ್ರಾಜ್ಯವನ್ನಾಗಿ ನಿರ್ಮಿಸುವ ಬಗೆ. ವಿಭಾಗ 2 ಧಮ್ಮ ಸದ್ಧಮ್ಮವಾಗಲು ಪ್ರಜ್ಞೆಯನ್ನು ಬೆಳೆಸಬೇಕು. ಖಂಡ 1 ವಿದ್ಯೆಯನ್ನು ಎಲ್ಲರಿಗೂ ತೆರೆದಿಟ್ಟಾಗ ಧರ್ಮವು ಸದ್ಧಮ್ಮವಾಗುತ್ತದೆ. ಖಂಡ 2 ಧಮ್ಮ ಸದ್ಧಮ್ಮವಾಗಲು ವಿದ್ಯೆ ಮಾತ್ರ ಸಾಲದು. ಖಂಡ 3 ಪ್ರಜ್ಞೆಯ ಅಗತ್ಯವನ್ನು ಬೋಧಿಸಿದಾಗ ಧಮ್ಮವು ಸದ್ಧಮ್ಮವಾಗುತ್ತದೆ. ವಿಭಾಗ 3 ಖಂಡ 1 ಕೇವಲ ಪ್ರಜ್ಞೆ ಮಾತ್ರ ಸಾಲದು ಎಂದು ಬೋಧಿಸಿದಾಗ ಮಾತ್ರ ಧಮ್ಮವು ಸದ್ಧಮ್ಮವಾಗುತ್ತದೆ. ಖಂಡ 2 ಪ್ರಜ್ಞೆ ಮತ್ತು ಶೀಲದ ಜೊತೆಗೆ ಕರುಣೆಯನ್ನು ಬೋಧಿಸಿದಾಗ ಧಮ್ಮ ಸದ್ಧಮ್ಮವಾಗುತ್ತದೆ. ಖಂಡ 3 ಕರುಣೆಗಿಂತ ಹೆಚ್ಚು ಮೈತ್ರಿಯನ್ನು ಬೋಧಿಸಿದಾಗ ಧಮ್ಮ ಸದ್ಧಮ್ಮವಾಗುತ್ತದೆ. ವಿಭಾಗ 4 ಖಂಡ 1 ಧಮ್ಮವು ಸದ್ಧಮ್ಮವಾಗಬೇಕಾದರೆ ಮನುಷ್ಯರ ನಡುವಿನ ಸಾಮಾಜಿಕ ಅಡೆತಡೆಯನ್ನು ಅದು ನಾಶ ಮಾಡಬೇಕು. ಖಂಡ 2 ಹುಟ್ಟಿನ ಬದಲಾಗಿ ಅಂತಃಶಕ್ತಿಯೇ ವ್ಯಕ್ತಿಯ ಮಾನದಂಡ. ಖಂಡ 3 ಧಮ್ಮವು ಸದ್ಧಮ್ಮವಾಗಬೇಕಾದರೆ ಮನುಷ್ಯ ಮನುಷ್ಯರ ನಡುವೆ ಸಮಾನತೆ ಹೆಚ್ಚಿಸಬೇಕು. ಪಠ್ಯ 4. ಭಾಗ 1 ಧರ್ಮ ಮತ್ತು ಧಮ್ಮದ ನಡುವಿನ ವ್ಯತ್ಯಾಸ. ಖಂಡ 1 ಧರ್ಮ ಎಂದರೇನು? ಖಂಡ 2 ಧರ್ಮ ಮತ್ತು ಧಮ್ಮದ ನಡುವಿನ ಭಿನ್ನತೆ. ಖಂಡ 3 ಧರ್ಮ ಮತ್ತು ಧಮ್ಮದ ಉದ್ದೇಶ. ಖಂಡ 4 ಧರ್ಮ ಮತ್ತು ನೈತಿಕತೆ. ಖಂಡ 5 ಬುದ್ಧನ ಧಮ್ಮ ಮತ್ತು ನೈತಿಕತೆ. ಖಂಡ 6 ತೋರಿಕೆಯ ನೈತಿಕತೆ ಸಾಲದು. ಭಾಗ 2 ಸಿದ್ಧಾಂತಗಳು ಮತ್ತು ಪದಗಳ ಮೂಲಭೂತ ವ್ಯತ್ಯಾಸಗಳು. ವಿಭಾಗ 1 ಪ್ರಸ್ತಾವನೆ. ಖಂಡ 1 ಪುನರ್ಜನ್ಮ. ಖಂಡ 2 ಯಾವುದರ ಪುನರ್ಜನ್ಮ? ಖಂಡ 3 ಯಾರ ಪುನರ್ಜನ್ಮ? ವಿಭಾಗ 2 ಕರ್ಮ. ಖಂಡ 1 ಬೌದ್ಧರ ಕರ್ಮ ಸಿದ್ಧಾಂತ ಮತ್ತು ಬ್ರಾಹ್ಮಣರ ಕರ್ಮ ಸಿದ್ಧಾಂತ. ಖಂಡ 2 ಕರ್ಮ ಸಿದ್ಧಾಂತ ಕುರಿತು ಬುದ್ಧನ ನಿಲುವುಗಳು. ಖಂಡ 3 ಪೂರ್ವಜನ್ಮದ ಕರ್ಮ ಕುರಿತು ಬುದ್ಧನ ನಿಲುವುಗಳು. ವಿಭಾಗ 3 ಅಹಿಂಸೆ. ವಿಭಾಗ 3 ಅಹಿಂಸೆ. ಖಂಡ 1 ಅರ್ಥ ಮತ್ತು ಅದನ್ನು ಅನುಸರಿಸಿದ ವಿಧಾನಗಳು. ಖಂಡ 2 ಅಹಿಂಸೆಯ ನಿಜವಾದ ಅರ್ಥ. ವಿಭಾಗ 4 ಜನ್ಮಾಂತರ. ವಿಭಾಗ 5 ತಪ್ಪು ತಿಳುವಳಿಕೆಯ ಕಾರಣಗಳು.
ಭಾಗ 3, ಬೌದ್ಧ ಧರ್ಮದ ಜೀವನ ಮಾರ್ಗ. ಖಂಡ 1, ಒಳಿತು ಕೆಡುಕು ಮತ್ತು ಪಾಪಗಳನ್ನು ಕುರಿತು. ಖಂಡ 2, ಅತಿಯಾಸೆ ಮತ್ತು ವ್ಯಾಮೋಹದ ಕುರಿತು. ಖಂಡ 3, ಹಿಂಸೆ ಮತ್ತು ದ್ವೇಷ. ಖಂಡ 4, ಸಿಟ್ಟು ಮತ್ತು ದ್ವೇಷ ಕುರಿತು. ಖಂಡ 5, ವ್ಯಕ್ತಿ, ಮನಸ್ಸು ಮತ್ತು ಕಲ್ಮಶಗಳು. ಖಂಡ 6, ಅಹಂ ಮತ್ತು ಅಹಂನ ನಿಗ್ರಹ. ಖಂಡ 7, ಜ್ಞಾನ, ನ್ಯಾಯ ಮತ್ತು ಸತ್ಸಂಗ. ಖಂಡ 8, ಆಲೋಚನಾಶೀಲತೆ ಮತ್ತು ಪ್ರಜ್ಞಾಶೀಲತೆಗಳನ್ನು ಕುರಿತ ವಿಚಾರ. ಖಂಡ 9, ಜಾಗರೂಕತೆ, ಶ್ರದ್ಧೆ ಮತ್ತು ನೇರವಂತಿಕೆ ಕುರಿತು. ಖಂಡ 10, ಸುಖ ದುಃಖ ದಾನ ದಯೆ ಕುರಿತು. ಖಂಡ 11, ಕಪಟತನ ಕುರಿತು. ಖಂಡ 12, ಸನ್ಮಾರ್ಗವನ್ನು ಅನುಸರಿಸುವ ಕುರಿತು. ಖಂಡ 13, ನಿಜವಾದ ಧಮ್ಮವನ್ನು ಪೊಳ್ಳು ಧರ್ಮದೊಂದಿಗೆ ಸೇರಿಸಬೇಡಿ. ಭಾಗ 4, ಬುದ್ಧನ ಉಪದೇಶಗಳು. ವಿಭಾಗ 1, ಗೃಹಸ್ಥರಿಗೆ ಉಪದೇಶಗಳು. ಖಂಡ 1, ಗೃಹಸ್ಥನ ಆನಂದದ ಮೂಲ. ಖಂಡ 2, ಪುತ್ರನಿಗಿಂತ ಪುತ್ರಿ ಶ್ರೇಷ್ಠಳಾಗಬಹುದು. ಖಂಡ 3, ಪತಿ ಮತ್ತು ಪತ್ನಿ. ವಿಭಾಗ 2, ಚಾರಿತ್ರ್ಯ ಪಾಲನೆಯ ಉಪದೇಶಗಳು. ಖಂಡ 1, ವ್ಯಕ್ತಿಯ ಅವನತಿಗೆ ಕಾರಣಗಳು. ಖಂಡ 2, ದುಷ್ಟ ವ್ಯಕ್ತಿಯನ್ನು ಕುರಿತು. ಖಂಡ 3, ಉತ್ತಮ ವ್ಯಕ್ತಿ. ಖಂಡ 4, ಜ್ಞಾನೋದಯ ಪಡೆದ ಪುರುಷ. ಖಂಡ 5, ಒಳ್ಳೆಯ ವ್ಯಕ್ತಿ ಮತ್ತು ನ್ಯಾಯ. ಖಂಡ 6, ಒಳ್ಳೆಯ ಕಾರ್ಯಗಳ ಅಗತ್ಯ. ಖಂಡ 7, ಒಳ್ಳೆಯ ನಿರ್ಣಯಗಳ ಅಗತ್ಯ. ವಿಭಾಗ 3, ಒಳ್ಳೆಯತನ ಕುರಿತು ಉಪದೇಶಗಳು. ಖಂಡ 1, ಒಳ್ಳೆಯತನ ಎಂದರೇನು? ಖಂಡ 2, ಒಳ್ಳೆಯತನದ ಅಗತ್ಯ. ಖಂಡ 3, ಒಳ್ಳೆಯತನ ಮತ್ತು ಹಕ್ಕುದಾರಿಕೆ. ಖಂಡ 4, ಒಳ್ಳೆಯ ನಡತೆ ಮತ್ತು ಪರಿಪೂರ್ಣತೆ. ಖಂಡ 5, ಒಳ್ಳೆಯ ಮತ್ತು ಏಕಾಂಗಿತನ. ವಿಭಾಗ 4, ನಿಬ್ಬಾಣ ಕುರಿತು ಉಪದೇಶಗಳು. ಖಂಡ 1, ನಿಬ್ಬಾಣ ಎಂದರೇನು? ಖಂಡ 2, ನಿಬ್ಬಾಣದ ಬೇರುಗಳು. ವಿಭಾಗ 5, ಧಮ್ಮದ ಬಗ್ಗೆ ಉಪದೇಶಗಳು. ಖಂಡ 1, ಸಮ್ಯಕ್ ದೃಷ್ಟಿಕೋನದ ಪ್ರಾಧಾನ್ಯತೆ. ಖಂಡ 2, ಮರಣದ ನಂತರ ಚಿಂತೆ ಏಕೆ? ಖಂಡ 3, ದೇವರ ಪ್ರಾರ್ಥನೆ ಮತ್ತು ಭಜನೆ. ಖಂಡ 4, ಜೀವನದ ಪಾವಿತ್ರ್ಯ ಮತ್ತು ಆಹಾರ. ಖಂಡ 5, ವ್ಯಕ್ತಿಯ ದುಷ್ಕೃತ್ಯಗಳನ್ನು ಪರಿಗಣಿಸಬೇಕೇ ಹೊರತು ಆಹಾರವನ್ನಲ್ಲ. ಖಂಡ 6, ಬಹಿರಂಗ ಸುದ್ದಿಯಷ್ಟೇ ಸಾಲದು. ಖಂಡ 7, ಪವಿತ್ರ ಜೀವನವೆಂದರೇನು? ವಿಭಾಗ 6, ಸಾಮಾಜಿಕ ಮತ್ತು ರಾಜಕೀಯ ವಿಷಯ ಕುರಿತು ಉಪದೇಶಗಳು. ಖಂಡ 1, ರಾಜಕುಮಾರರ ಕೃಪೆಯನ್ನು ಅವಲಂಬಿಸಬೇಡ. ಖಂಡ 2, ದೊರೆಯ ನಡತೆ ಕುರಿತು. ಖಂಡ 3, ರಾಜಕೀಯ ಮತ್ತು ಸೈನಿಕ ಬಲ. ಖಂಡ 4, ಯುದ್ಧವೆಂಬುದು ತಪ್ಪು. ಖಂಡ 5, ಶಾಂತಿಯನ್ನು ಗೆದ್ದವನ ಕರ್ತವ್ಯ. ಪಠ್ಯ 5.
ಭಾಗ 1 ಬೌದ್ಧ ಸಂಘರ್ಷ. ಖಂಡ 1 ಸಂಘ ಮತ್ತು ಅದರ ನಿಯಮಗಳು. ಖಂಡ 2 ಸಂಘಕ್ಕೆ ಅರ್ಹತೆಯ ಮಾನದಂಡಗಳು. ಖಂಡ 3 ಬಿಕ್ಕು ಮತ್ತು ಅವನ ವ್ರತ. ಖಂಡ 4 ಬಿಕ್ಕುವಿನ ಅಪರಾಧ ಮತ್ತು ಸಂಹಿತೆಗಳು. ಖಂಡ 5 ಬಿಕ್ಕು ಮತ್ತು ಸ್ವಯಂ ನಿಯಂತ್ರಣ. ಖಂಡ 6 ಬಿಕ್ಕು ಮತ್ತು ಸದಾಚಾರದ ನಿಯಮಗಳು. ಖಂಡ 7 ಬಿಕ್ಕು ಮತ್ತು ಅಪರಾಧ ಹಾಗೂ ವಿಚಾರಣೆಯ ಸಂಹಿತೆ. ಖಂಡ 8 ಬಿಕ್ಕು ಮತ್ತು ತಪ್ಪೊಪ್ಪಿಗೆ. ಭಾಗ 2 ಬಿಕ್ಕುಗಳ ಪರಿಕಲ್ಪನೆ. ಖಂಡ 1 ಬಿಕ್ಕು ಕುರಿತು ಬುದ್ಧನ ಪರಿಕಲ್ಪನೆ. ಖಂಡ 2 ಬಿಕ್ಕು ಮತ್ತು ಸನ್ಯಾಸಿ. ಖಂಡ 3 ಬಿಕ್ಕು ಮತ್ತು ಬ್ರಾಹ್ಮಣ. ಖಂಡ 4 ಬಿಕ್ಕು ಮತ್ತು ಉಪಾಸಕ. ಭಾಗ 3 ಬಿಕ್ಕುವಿನ ಕರ್ತವ್ಯಗಳು. ಖಂಡ 1 ಜನರನ್ನು ಧಮ್ಮಕ್ಕೆ ಸೆಳೆಯಲು ಬಿಕ್ಕುವಿನ ಕರ್ತವ್ಯಗಳು. ಖಂಡ 2 ಪವಾಡಗಳ ಮೂಲಕ ಪರಿವರ್ತನೆ ಬೇಡ. ಖಂಡ 3 ಪರಿವರ್ತನೆಗೆ ಒತ್ತಾಯ ಸಲ್ಲದು. ಖಂಡ 4 ಧರ್ಮ ಪ್ರಚಾರಕ್ಕಾಗಿ ಬಿಕ್ಕು ಹೋರಾಡಬೇಕು. ಬಿಕ್ಕು ಮತ್ತು ಸಾಮಾನ್ಯ ಜನರು. ಭಾಗ 4 ಬಿಕ್ಕು ಮತ್ತು ಸಾಮಾನ್ಯ ಜನರು. ಖಂಡ 1 ಭಿಕ್ಷೆಯ ಬಂಧನ. ಖಂಡ 2 ಪರಸ್ಪರ ಪ್ರಭಾವ. ಖಂಡ 3 ಬಿಕ್ಕುವಿನ ಧಮ್ಮ ಮತ್ತು ಉಪಾಸಕರ ಧಮ್ಮ. ಭಾಗ 5 ಸಾಮಾನ್ಯರಿಗೆ ವಿನಯ. ಖಂಡ 1 ಶ್ರೀಮಂತರಿಗೆ ವಿನಯ. ಖಂಡ 2 ಗೃಹಸ್ಥರಿಗೆ ವಿನಯ. ಖಂಡ 3 ಮಕ್ಕಳಿಗೆ ಇರಬೇಕಾದ ವಿನಯ. ಖಂಡ 4 ಶಿಷ್ಯನಿಗೆ ಅಗತ್ಯವಾದ ವಿನಯ. ಖಂಡ 5 ದಂಪತಿಗಳಿಗೆ ಬೇಕಾದ ವಿನಯ. ಖಂಡ 6 ಸ್ವಾಮಿ ಮತ್ತು ಸೇವಕರಿಗೆ ಇರಬೇಕಾದ ವಿನಯ. ಖಂಡ 7 ತೀರ್ಮಾನಗಳು. ಖಂಡ 8 ಬಾಲಕಿಯರಿಗೆ ಬೇಕಾದ ವಿನಯ. ಪಠ್ಯ 6. ಭಾಗ 1 ಬುದ್ಧನಿಗೆ ಉಪಕಾರ ಮಾಡಿದವರು. ಖಂಡ 1 ದೊರೆ ಬಿಂಬಸಾರನ ಕೊಡುಗೆ. ಖಂಡ 2 ಅನಾಥಪಿಂಡಿಕನ ದಾನ. ಖಂಡ 3 ಜೀವಕನ ದಾನ. ಖಂಡ 4 ಆಮ್ರಪಾಲಿಯ ಉಡುಗೊರೆ. ಖಂಡ 5 ವಿಶಾಖ ಎಂಬ ಮಹಿಳೆಯ ಔದಾರ್ಯ. ಭಾಗ 2 ಬುದ್ಧನ ವಿರೋಧಿಗಳು. ಖಂಡ 1 ಪರಿವರ್ತನೆ ಕುರಿತು ಆರೋಪಗಳು. ಖಂಡ 2 ಬುದ್ಧನು ಪರಾವಲಂಬಿ ಎಂಬ ಆರೋಪ. ಖಂಡ 3 ಮಗಧ್ ಗೃಹಸ್ಥರ ಆರೋಪ. ಖಂಡ 4 ಜೈನರ ಸುಳ್ಳು ಆರೋಪ. ಖಂಡ 5 ಅನೈತಿಕತೆ ಸಂಬಂಧದ ಮಿಥ್ಯಾರೋಪ. ಖಂಡ 6 ದೇವದತ್ತನೆಂಬ ದಾಯಾದಿ ಮತ್ತು ಶತ್ರು. ಖಂಡ 7 ಬ್ರಾಹ್ಮಣರು ಮತ್ತು ಗೌತಮ ಬುದ್ಧ. ಭಾಗ 3 ಬುದ್ಧನ ತತ್ವಗಳ ವಿರೋಧಿಗಳು. ಖಂಡ 1 ಸಂಘಕ್ಕೆ ವಿರೋಧ. ಖಂಡ 2 ಅಹಿಂಸಾ ತತ್ವದ ಟೀಕಾಕಾರರು. ಖಂಡ 4 ಸದ್ಗುಣಗಳ ಬೋಧನೆ ಕುರಿತು ಆರೋಪ. 1 ಮನುಷ್ಯನ ಖಿನ್ನತೆಗೆ ದುಃಖವೇ ಮೂಲ. 2 ಖಿನ್ನತೆಗೆ ಕಾರಣ. 3 ಖಿನ್ನತೆಗೆ ಕಾರಣ. ಬೌದ್ಧ ಧರ್ಮ ನಿರಾಶವಾದಿಯೇ?
ಖಂಡ 5 ಆತ್ಮ ಮತ್ತು ಪುನರ್ಜನ್ಮ ಸಿದ್ಧಾಂತದ ಟೀಕೆಗಳು. ಖಂಡ 6 ವಿನಾಶವಾದಿ ಎಂಬ ಆರೋಪ. ಭಾಗ 4 ಗೆಳೆಯರು ಹಾಗೂ ಅಭಿಮಾನಿಗಳು. ಖಂಡ 1 ಧನಂಜಯನಿ ಎಂಬಾಕೆಯ ಭಕ್ತಿ. ಖಂಡ 2 ವಿಶಾಖ ಎಂಬ ಪರಮಭಕ್ತಿಯ ನಿಷ್ಠೆ. ಖಂಡ 3 ಮಲ್ಲಿಕಾಳ ಭಕ್ತಿ. ಖಂಡ 4 ಗರ್ಭಿಣಿಯ ಬಯಕೆ. ಖಂಡ 5 ಕೇನಿಯನ ಔತಣಕೂಟ. ಖಂಡ 6 ಪಸೆಂದಿಯು ಬುದ್ಧ ಭಗವಾನನನ್ನು ಪ್ರಶಂಸೆ ಮಾಡಿದ್ದು. ಪಠ್ಯ 7 ಭಾಗ 1 ಆತ್ಮೀಯರೊಂದಿಗೆ ಭೇಟಿ. ಖಂಡ 1 ಬುದ್ಧನ ಪ್ರವಚನ ಕೇಂದ್ರಗಳು. ಖಂಡ 2 ಬುದ್ಧನು ಭೇಟಿ ನೀಡಿದ ಇತರ ಸ್ಥಳಗಳು. ಖಂಡ 3 ತಾಯಿ, ಮಗ ಮತ್ತು ಪತಿ ಪತ್ನಿ ಅಂತಿಮ ಭೇಟಿ. ಖಂಡ 4 ಬುದ್ಧ ಮತ್ತು ಪುತ್ರ ರಾಹುಲನ ಕೊನೆಯ ಸಮಾಗಮ. ಖಂಡ 5 ಬುದ್ಧ ಮತ್ತು ಸಾರಿಪುತ್ತನ ಅಂತಿಮ ಭೇಟಿ. ಭಾಗ 2 ವೈಶಾಲಿಯಿಂದ ನಿರ್ಗಮನ. ಖಂಡ 1 ವೈಶಾಲಿಗೆ ವಿದಾಯ. ಖಂಡ 2 ಪಾವದಲ್ಲಿ ತಂಗಿದ್ದು. ಖಂಡ 3 ಕುಶಿನಾರಕ್ಕೆ ಆಗಮನ. ಭಾಗ 3 ಬುದ್ಧನ ಕೊನೆಯ ದಿನಗಳು. ಖಂಡ 1 ಉತ್ತರಾಧಿಕಾರಿಯ ನೇಮಕ. ಖಂಡ 2 ಬುದ್ಧನ ಕೊನೆಯ ಅನುಯಾಯಿ. ಖಂಡ 3 ಕೊನೆಯ ಮಾತುಗಳು. ಖಂಡ 4 ಆನಂದನ ಶೋಕ. ಖಂಡ 5 ಮಲ್ಲರ ಶೋಕ ಮತ್ತು ಬಿಕ್ಕು ಒಬ್ಬನ ಸಂತೋಷ. ಖಂಡ 6 ಬುದ್ಧನ ಅಂತ್ಯಕ್ರಿಯೆ. ಖಂಡ 7 ಚಿತಭಸ್ಮಕ್ಕಾಗಿ ಕಲಹ. ಖಂಡ 8 ಬುದ್ಧನಿಗೆ ನಿಷ್ಠೆ. ಪಠ್ಯ 8 ಭಾಗ 1 ಸಿದ್ಧಾರ್ಥ ಗೌತಮನ ವ್ಯಕ್ತಿತ್ವ. ಖಂಡ 1 ಸಿದ್ಧಾರ್ಥನ ಚರ್ಯೆ. ಖಂಡ 5 ಪ್ರತ್ಯಕ್ಷದರ್ಶಿಗಳ ಅಭಿಪ್ರಾಯಗಳು. ಖಂಡ 3 ಬುದ್ಧನ ನಾಯಕತ್ವದ ಸಾಮರ್ಥ್ಯ. ಭಾಗ 2 ಬುದ್ಧನ ಮಾನವೀಯತೆ. ಖಂಡ 1 ಬುದ್ಧನ ಕರುಣೆ. ಖಂಡ 2 ನೊಂದವರ ದುಃಖ ನಿವಾರಕ. 1 ವಿಶಾಖಳನ್ನು ಸಂತೈಸಿದ್ದು. 2 ಕಿಶಗೌತಮಿಯ ಪ್ರಕರಣ. ಖಂಡ 3 ರೋಗಿಗಳ ಕುರಿತಂತೆ ಬುದ್ಧನ ಕಾಳಜಿ. ಖಂಡ 4 ಅಸಹಿಷ್ಣುಗಳ ಬಗ್ಗೆ ಬುದ್ಧನ ಸಹಿಷ್ಣುತೆ. ಖಂಡ 5 ಬುದ್ಧನ ಸಮಾನತಾ ಭಾವನೆ ಹಾಗೂ ಸಮಾನತಾಚರಣೆ ಸಮಾನತೆ ಆಚರಣೆ. ಬುದ್ಧನ ಸಮಾನತಾ ಭಾವನೆ ಹಾಗೂ ಸಮಾನತಾಚರಣೆ. ಭಾಗ 3 ಬುದ್ಧನ ಅಭಿಪ್ರಾಯಗಳು.
ಖಂಡ 1 ದಾರಿದ್ರ್ಯದ ನಿರಾಕರಣೆ, ಖಂಡ 2 ದುರಾಶೆಯ ಪ್ರವೃತ್ತಿಯ ಕುರಿತು, ಖಂಡ 3 ಬುದ್ಧನ ಸೌಂದರ್ಯ ಪ್ರೀತಿ, ಖಂಡ 4 ಬುದ್ಧನ ಪ್ರೀತಿ. ಭಾಗ 4 ಉಪಸಂಹಾರ. ಖಂಡ 1 ಗೌತಮ ಬುದ್ಧನ ಹಿರಿಮೆ, ಖಂಡ 2 ಬೌದ್ಧ ಧರ್ಮದ ಪ್ರಸಾರಕ್ಕೆ ಕರೆ, ಖಂಡ 3 ಬುದ್ಧನು ತಾಯ್ನಾಡಿನಲ್ಲಿ ಹುಟ್ಟುವಂತಾಗಲಿ ಎಂಬ ಪ್ರಾರ್ಥನೆ.